ನಾವು ಗುಟ್ಕಾ ಯಾವತ್ತೂ ಸೇವನೆ ಮಾಡಬಾರ್ದು ಅಂತ ಹೇಳುದು, ಆದ್ರೆ ಮಾಡಿದವರು ಹತ್ತು ಸರ್ತಿ ಯೋಚನೆ ಮಾಡ್ಬೇಕು, ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಬೇಕೇ ಬೇಕು. ನಾವು ಗುಟ್ಕಾ ಯಾವತ್ತೂ ಸೇವನೆ ಮಾಡಬಾರ್ದು ಅಂತ ಹೇಳುದು, ಆದ್ರೆ ಮಾಡಿದವರು ಹತ್ತು ಸರ್ತಿ ಯೋಚನೆ ಮಾಡ್ಬೇಕು, ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಬೇಕೇ ಬೇಕು. ಸೊ ಅವ್ರು ಖಾಲಿ ಬಸ್ಸಲ್ಲಿ, ಕೆಲವರು ಬಸ್ಸಿಗೆ ಕೂಡ ನಾವು ಖರ್ಚು ಕೊಡ್ತೇವೆ, ಅವ್ರು ಬಂದು ಚಿಕಿತ್ಸೆ ತಗೊಂಡ್ರೆ ಅದು. ಹಾಗೆ ನಮ್ಮಲ್ಲಿ ನಾವು ನಮ್ಮ ಬೋರ್ಡ್ ನೀವು ಜಾಸ್ತಿ ನೋಡಿರ್ಲಿಕ್ಕಿಲ್ಲ, ಎಂ ಐ ಒ ಸಂಸ್ಥೆದ ಬೋರ್ಡ್ ಜಾಸ್ತಿ ಎಲ್ಲಿ ಇಲ್ಲ. ಯಾಕಂದ್ರೆ ನಮ್ಮ ನಲವತ್ತೈದು ಸಾವಿರ ರೋಗಿಗಳಲ್ಲಿ ಅರವತ್ತೈದು ಪರ್ಸೆಂಟ್ ಗುಣ ಆಗಿದ್ದಾರೆ. ಅವರೇ ನಮ್ಮ ಅಂಬಾಸಿಡರ್ ಅಂತ ಹೇಳುದು, ಅವರೇ ಕರ್ಕೊಂಡು ಬರೋದು. ನಮ್ಗೆ ಯಾರು ಡಾಕ್ಟರ್ ರೆಫರ್ ಮಾಡೋದು ಕಡಿಮೆ, ಯಾರು ರೆಫರ್ ಮಾಡೋದು ಕಡಿಮೆ. ಒಂದು ರೋಗಿ ಇನ್ನೊಂದು ರೋಗಿಯನ್ನು ಕರ್ಕೊಂಡು ಬರೋದು ಅಷ್ಟೇ ನಮ್ಮ ಎಂ ಐ ದಲ್ಲಿ ಆಗುವಂಥದ್ದು.
ಡಾಕ್ಟರ್, ಇನ್ನೊಂದು ಪ್ರಶ್ನೆ, ಹಣ ಇಲ್ದಿದ್ದವರು ಬಹಳ ಜನ ಆಲೋಚನೆ ಮಾಡೋರು, ಕ್ಯಾನ್ಸರ್ ಬಂದ್ರೆ ನಮ್ಗೆ ಹಣ ಇಲ್ಲ, ನಮ್ಗೆ ಬದುಕದೇ ಇಲ್ಲ ಅಂತ. ಹಣ ಇಲ್ದಿದ್ದವನು ಬದುಕ್ಬೋದಾ ಕ್ಯಾನ್ಸರ್ ಬಂದ್ರೆ?
ನಂಗೆ ಡಾಕ್ಟರ್ ಹೇಳಿದ್ದಾರೆ, ಡಿಸೀಸ್ ಫ್ರೀ ಸರ್ವೈವಲ್ ಒಂದು ವರ್ಷ, ಪ್ರೋಗ್ರೆಷನ್ ಫ್ರೀ ಸರ್ವೈವಲ್ ಒಂದೂವರೆ ವರ್ಷ, ಓವರ್ ಆಲ್ ಸರ್ವೈವಲ್ ಬದುಕುಳಿಯುವ ಚಾನ್ಸ್ ಮೂರು ವರ್ಷ. ಡಿಸಿಷನ್ ರೋಗಿದು.
ಡಾಕ್ಟರ್, ಇನ್ನೊಂದು ಪ್ರಶ್ನೆ, ಹಣ ಇಲ್ದಿದ್ದವರು ಬಹಳ ಜನ ಆಲೋಚನೆ ಮಾಡೋರು, ಕ್ಯಾನ್ಸರ್ ಬಂದ್ರೆ ನಮ್ಗೆ ಹಣ ಇಲ್ಲ, ನಮ್ಗೆ ಬದುಕದೇ ಇಲ್ಲ ಅಂತ. ಹಣ ಇಲ್ದಿದ್ದವನು ಬದುಕ್ಬೋದಾ ಕ್ಯಾನ್ಸರ್ ಬಂದ್ರೆ?
ಆಸ್ಪತ್ರೆಯಲ್ಲಿ ನಾನು ಹೇಳುದು ನಲವತ್ತೈದು ಸಾವಿರ ರೋಗಿಗಳನ್ನು ಚಿಕಿತ್ಸೆ ಮಾಡಿದ್ದೇವೆ ಹದಿನೈದು ವರ್ಷದಲ್ಲಿ. ನಮ್ಮ success result sixty five percent, ತುಂಬಾ ಒಂದು ಸಂತೋಷದ ವಿಷಯ.
ಹ್ಮ್
ಮತ್ತೆ ಸಿಕ್ಸ್ಟಿ ಪರ್ಸೆಂಟ್ ಫ್ರೀ ಟ್ರೀಟ್ಮೆಂಟ್ ಅಂದ್ರೆ ಕ್ಯಾಶ್ಲೆಸ್ ಸರ್ಕಾರದ್ದು. ಅದರಲ್ಲಿ ಸರ್ಜರಿ ಬರ್ತದೆ, ಕೀಮೋಥೆರಪಿ ಬರ್ತದೆ, ರೇಡಿಯೇಷನ್ ಬರ್ತದೆ, ಉಳಿಯುವ ವ್ಯವಸ್ಥೆ ಬರ್ತದೆ, ಊಟದ ವ್ಯವಸ್ಥೆ ಬರ್ತದೆ. ನಮ್ಮ ಹೆಲ್ತ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಎಲ್ಲ ನಾವು ಸರ್ಕಾರದ ಮೇಲೆ ಡಿಪೆಂಡೆಂಟ್ ಮಾಡೋದು.
ಹೌದು.
ಯಾಕಂದ್ರೆ ಸರ್ಕಾರ ಕೂಡ ಅವರಿಗೆ ಹಣ ಎಲ್ಲಿಂದ ಬರ್ಬೇಕಲ್ಲ, ಬರೋದು ಅರವತ್ತು ವರ್ಷ ಆದ ಮೇಲೆ. ನಮ್ಮ ದೇಶದಲ್ಲಿ ಮುನ್ನೂರ ಐವತ್ತು ಮಿಲಿಯನ್ ಜನ ಅಬೌವ್ ಸಿಕ್ಸ್ಟಿ. ಸೊ ನಮ್ಮಲ್ಲಿ ಈಗ ಕ್ಯಾನ್ಸರ್ ಸುನಾಮಿ ತರ ಬರ್ತದೆ. ನಾನು ಜನರಿಗೆ ನಾನು ಎಷ್ಟು ಸರ್ತಿ ಹೇಳ್ತಾ ಇದ್ದೇನೆ, ಇನ್ಶೂರೆನ್ಸ್ ಮಾಡ್ಕೊಳ್ಳಿ, ನಿಮ್ಮ ಪ್ರೊಟೆಕ್ಷನ್ ಅನ್ನು ಮಾಡ್ಕೊಳ್ಳಿ, ಇದನ್ನು ಮಾಡ್ಕೊಂಡ್ರೆ ಮಾತ್ರ ನಿಮ್ಗೆ ಮೇಲೆ ಬೀಳ್ಬೋದು. ಇಲ್ದಿದ್ರೆ ನಿಮ್ಗೆ ಭಯ. ನೀವು ಹೇಳಿದಾಗೆ ಕ್ಯಾನ್ಸರ್ ಬಂದ್ರೆ ಹಣ ಖರ್ಚಾಗ್ತದೆ, ಎಲ್ಲಿ ಹೋಗುದು, ಏನ್ ಮಾಡುದು, ಬಿಟ್ಬಿಡ್ತೇನೆ ನಾನು ಅಂತ ಹೇಳಿ.
ಸುರೇಶ್ ರಾವ್ ಅವರು ನಮ್ಮ ಜಿಲ್ಲೆನವರು, ಮಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ಮಾಡಿ ಸಕ್ಸಸ್ ಆದವರು, ದೊಡ್ಡ ಪ್ರಮಾಣದಲ್ಲಿ ಜನರು ಗುಣ ಗುಣ ಮಾಡಿದವರು. ಅವರು ನಮ್ಮ ಜಿಲ್ಲೆಯಲ್ಲಿ ಒಂದು ಹಾಸ್ಪಿಟಲ್ ಓಪನ್ ಮಾಡಿದ್ದಾರೆ, ಅದು ಆರ್ಗದಲ್ಲಿದೆ. ನಿಮ್ಮ ಸ್ವಭಾವ, ನಿಮ್ಮ ಇದು, ನಿಮ್ಮ ವ್ಯಕ್ತಿತ್ವಗಳು ಕೂಡ ನಮಗೆ ಬಡ ಜನರಿಗೆ ಬಹಳ ಹತ್ರ ಇದೆ. ಹಾಗಾಗಿ ಡಾಕ್ಟರ್, ನಿಮ್ಮಿಂದ ನಾವು ಬಹಳ ನಿರೀಕ್ಷೆ ಮಾಡ್ತೀವಿ. ಈ ಮಾರ್ಫಿನ್ ಪ್ಯಾಚಸ್ ಅಂತ ಹೇಳಿ ಡಾಕ್ಟರ್ಗಳು ನೀವು ಕೊಡ್ತಾರೆ ಬಹಳ ನೋವಿದ್ದವರಿಗೆ ಕೊನೆಯ ಸ್ಟೇಜ್ಗಳಲ್ಲಿ.
ಹಾ ಹಾ ಹಾ
ಅದು ಸಿಗ್ತಾ ಇಲ್ಲ, ಮಾರ್ಫಿನ್ ಪ್ಯಾಚಸ್ ಸಿಗ್ತಾ ಇಲ್ಲ ನಮ್ಮಲ್ಲಿ.
ಹಾ
ಅವರು ಎಲ್ಲಿ ಪಡಿಬೇಕಾಗತ್ತೆ?
ಈಗ ನಮ್ಮಲ್ಲಿ ಕ್ಯಾನ್ಸರ್ ಆಸ್ಪತ್ರೆ, ಸೊ ನಾವೀಗ ಮಾರ್ಫಿನಿಗೆ ಲೈಸೆನ್ಸಿಗೆ ನಾರ್ಕೋಟಿಕ್ಸ್ ಅಂತೇಳಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅದು ಪರ್ಮಿಷನ್ ನಮಗೆ ಬಂದಿದೆ, ರೋಡ್ ಪರ್ಮಿಟ್ ಬಂದಿದೆ.
ಹ್ಮ್ ಹೌದು ಹೌದು ಹ್ಮ್
ಈಗ ಮೆಡಿಸಿನ್ ಕೂಡ ನಮ್ಮ ಆಸ್ಪತ್ರೆಯಲ್ಲಿದೆ, ಮಾರ್ಫಿನ್ ಟ್ಯಾಬ್ಲೆಟ್ ಇದೆ, ಫೆಂಟನೈಲ್ ಪ್ಯಾಚ್ ಇದೆ, ಎಲ್ಲ ನೀವು ಹೇಳುವಂತದ್ದು ನಮ್ಮ ಹಾಸ್ಪಿಟಲ್ ಈಗ ಇದೆ.
ಹ್ಮ್
ಈಗ ಒಂದೆರಡು ದಿನದಲ್ಲಿ ಅವರು ಎಕ್ಸೈಸ್ ಇನ್ಸ್ಪೆಕ್ಟರ್ ಏನಾದ್ರು ಚೆಕ್ ಮಾಡಿ ಅದನ್ನು ನಾವು ಮತ್ತೆ ರೋಗಿಗಳಿಗೆ ಕೊಡ್ಬೋದು. ಯಾಕಂದ್ರೆ ಅವರು ಈಗ ಮಂಗಳೂರಿಗೆ ಹೋಗ್ಬೇಕು.
ಈಗ ನಮ್ಮ ನಮ್ಮ ಜಿಲ್ಲೆಗೆ.
ಹೌದು
ನಮ್ಮ ದಾವಣಗೆರೆ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಉತ್ತರ ಕರ್ನಾಟಕ ಕನ್ನಡ ಜಿಲ್ಲೆ, ಶಿವಮೊಗ್ಗ, ಚಿಕ್ಕಮಗಳೂರು, ಈ ಹಾಸನ ಜಿಲ್ಲೆ, ಅವರೆಲ್ಲರೂ ನಿಮ್ಮಲ್ಲಿ ಬಂದು ಅದನ್ನು ಪಡಿಬೋದು ಇನ್ಮೇಲೆ.
ಹೌದು, ಕ್ಯಾನ್ಸರ್ ರೋಗಿಗಳು, ನಾವು ಕ್ಯಾನ್ಸರ್ ರೋಗಿಗಳು ಅಂದ್ರೆ ಸರ್ಟಿಫೈಡ್ ಅಂದ್ರೆ ಕ್ಯಾನ್ಸರ್ ರೋಗಿಗಳಿಗೆ ನಾವು ಚಿಕಿತ್ಸೆ ಈ ನೋವಿನ ಮಾರ್ಫಿನ್, ಫೆಂಟೆನಿಲ್ ಇದನ್ನೆಲ್ಲ ಕೊಡ್ತೇವೆ, ಪ್ಯಾಚ್ ನೀವು ಹೇಳಿದಾಗ.
ಕ್ಯಾನ್ಸರ್ ರೋಗಿ ಸರ್ಟಿಫೈಡ್ ಇರಬೇಕು ಅವರು. ಡಾಕ್ಟರ್ ಸುರೇಶ್ ಅವರಿಗೆ ನಮಸ್ಕಾರ.
ನಮಸ್ಕಾರ.
ನಿಮ್ಮ ತೀರ್ಥಹಳ್ಳಿಯ ಎಂ ಐ ಒ ಅಂದರೆ ಮಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಅಂಕಾಲಜಿ ತೀರ್ಥಹಳ್ಳಿ ಪ್ರಾರಂಭ ಆಗಿದೆ ಡಾಕ್ಟ್ರೆ. ಲಾಸ್ಟ್ ಟೈಮ್ ಬಂದಾಗ ನೀವು ಹೇಳಿದ್ರಿ ಓಪನ್ ಆಗುತ್ತೆ ಅಂತ. ಈಗ ಓಪನ್ ಆಗಿ ಮೂರು ತಿಂಗಳು ಆಗಿದೆ. ಹೇಗೆ ನಡೀತಿದೆ ಡಾಕ್ಟ್ರೆ?
ಈಗ ಈ ಮಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿ ಮಂಗಳೂರಲ್ಲಿ ನಾವು ಆಸ್ಪತ್ರೆ ಸ್ಥಾಪನೆ ಮಾಡಿ ಹದಿನೈದು ವರ್ಷ ಆಗಿದೆ.
ಹ್ಞೂ
ನಾವೀಗ ನಲವತ್ತೈದು ಸಾವಿರ ರೋಗಿಗಳನ್ನು ಚಿಕಿತ್ಸೆ ಮಾಡಿದ್ದೇವೆ ಈ ಹದಿನೈದು ವರ್ಷದಲ್ಲಿ.
ಹ್ಞೂ ಹ್ಞೂ
ಬೆಂಗಳೂರು ಕಿದ್ವಾಯಿ ಬಿಟ್ಟರೆ ಇಡೀ ಕರ್ನಾಟಕದಲ್ಲಿ ಎಮ್ I O ಅತಿ ದೊಡ್ಡ ಸಂಸ್ಥೆ ಈ ಆಯುಷ್ಮಾನ್ ಭಾರತ್ ಸ್ಕೀಮಲ್ಲಿ ಬಡ ರೋಗಿಗಳಿಗೆ ಚಿಕಿತ್ಸೆ ಮಾಡುವ ಸಂಸ್ಥೆ.
ಹ್ಞೂ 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 ಹ್ಞೂ
ಸೊ ನಾವೀಗ ಮಂಗಳೂರಲ್ಲಿ ಚಿಕಿತ್ಸೆ ಮಾಡುವಾಗ ತೀರ್ಥಹಳ್ಳಿ, ಶಿವಮೊಗ್ಗ ಈ ಜಿಲ್ಲೆಗಳಿಂದ, ಶಿವಮೊಗ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆಯಿಂದ ಮಂಗಳೂರಿಗೆ ರೋಗಿಗಳು ಚಿಕಿತ್ಸೆಗಾಗಿ ಬರ್ತಾ ಇದ್ರು.
ಹ್ಞೂ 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 ಹ್ಞೂ
ಆದರೆ ಕ್ಯಾನ್ಸರ್ ಚಿಕಿತ್ಸೆಗೆ ಪದೇ ಪದೇ ಬರಬೇಕು, ಮೂರು ವಾರಕ್ಕೆ, ಎರಡು ವಾರಕ್ಕೆ ಹೀಗೆ.
ಹ್ಞೂ
ಸೊ ನಮ್ದು ಹಾಸ್ಪಿಟಲ್ ಚಿಕ್ಕದು, ಆದರೆ ಒಂದು ವಿಶ್ವಾಸ ಇರುವಂತದ್ದು ಹಾಸ್ಪಿಟಲ್.
ಹ್ಞೂ ಹ್ಞೂ ಹ್ಞೂ
ಸೊ ಹಣ ಇಲ್ದಿದ್ರು ನಡೀತದೆ.
ಈಗ ಡಾಕ್ಟರ್, ನಿಮ್ದು ಈಗ ಧಾರಣ ಶಕ್ತಿ ಎಷ್ಟಿದೆ ನಿಮ್ಗೆ? ಈಗ ಶಿವಮೊಗ್ಗ ಜಿಲ್ಲೆಗೆ ಮಾಡಿದಿರ ಹಾಸ್ಪಿಟ್ಲು, ಈಗ ಎಷ್ಟು ಜನರಿಗೆ ನೀವು ಅಲ್ಲಿ ಟ್ರೀಟ್ಮೆಂಟ್ ಮಾಡ್ಬೋದು?
ಹ್ಮ್
ಎಷ್ಟು ಜನ ಬಂದರೂ ಮಾಡ್ಬೋದಾ?
ಇಲ್ಲ, ಖಂಡಿತ ನಮ್ಮಲ್ಲಿ ಎಂ ಐದಲ್ಲಿ ಫುಲ್ ಅಂದ್ರೆ ರೋಗಿಗಳ ಜಾಸ್ತಿ ಆಗಿ ನಾವೀಗ ಅದಕ್ಕೆ ನಾವು ನಮ್ಮ ಉದ್ದೇಶ ಏನಂದ್ರೆ, ಒಂದೇ ಸ್ಥಳದಲ್ಲಿ ದೊಡ್ಡ ಸಂಸ್ಥೆ ಮಾಡಿದ್ರೆ ನಿಮ್ಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಕಷ್ಟ, ನಿಮ್ಗೆ ಒಳ್ಳೆ ಚಿಕಿತ್ಸೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಞೂ
ಒಂದು ಸಮುದ್ರ ತರ ಒಂದು ದೊಡ್ಡ ಆಸ್ಪತ್ರೆ, ಅಲ್ಲಿ ಒಂದು ಸಾವಿರ ರೋಗಿಗಳು, ಹತ್ತು ಮೆಷಿನ್, ಅದು ಒಳ್ಳೇದಲ್ಲ. ಮತ್ತೆ ರೋಗಿ ತುಂಬಾ ದೂರದಿಂದ ಅಲ್ಲಿ ಬರ್ಬೇಕಾಗ್ತದೆ, ಉಳಿಬೇಕಾಗ್ತದೆ. ಸೊ ನಮ್ಮ ಪ್ಲಾನ್ ಏನಂದ್ರೆ ಎಂ ಐದು ಒಂದು ಜಿಲ್ಲೆಯಲ್ಲಿ ಒಂದು ಸಣ್ಣ ಹಾಸ್ಪಿಟಲ್, ಆದ್ರೆ ಒಳ್ಳೆ ಆಸ್ಪತ್ರೆ, ಅದರಲ್ಲಿ ಶೇಕಡ ನೈಂಟಿ ಪರ್ಸೆಂಟ್ ಎಲ್ಲ ಟ್ರೀಟ್ಮೆಂಟ್ ಅಲ್ಲೇ ಆಗ್ಬೇಕು. ಅಂದ್ರೆ ಒಂದು ಡಿಸ್ಟ್ರಿಕ್ಟಿಗೆ ಹದಿನೈದು ಲಕ್ಷ ಜನರಿಗೆ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಒಳ್ಳೇದು, ಕಡಿಮೆ ನಮ್ಗೆ ವೆಚ್ಚ ಕಡಿಮೆ, ಹಾಸ್ಪಿಟ್ಲಿಗೆ ಜಾಸ್ತಿ ಖರ್ಚು ಮಾಡ್ಬೇಕಂತಿಲ್ಲ ನಾವು. ಅದನ್ನ ಮಾಡಿ ನಾವು ಅಲ್ಲಿ ಮಾಡಿದ್ರೆ ಆ ಜಿಲ್ಲೆಯ ಎಲ್ಲ ರೋಗಿಗಳು ಅಲ್ಲೇ ಚಿಕಿತ್ಸೆ ಮಾಡ್ಬೋದು. ಅವರಿಗೆ ಅಪ್ಪಿತಪ್ಪಿ ಒಂದು ಸಣ್ಣ ಐದು ಪರ್ಸೆಂಟ್ ಒಂದು ಒಳ್ಳೆ ಟ್ರೀಟ್ಮೆಂಟ್ ಬೇಕಾದ್ರೆ, ಅಂದ್ರೆ ಅಡ್ವಾನ್ಸ್ಡ್ ಅಂತ ಹೇಳ್ತೇವೆ ನಾವು. ಈಗ ಪೆಟ್ ಸ್ಕ್ಯಾನ್ ಬೇಕು, ನಾನು ಇಲ್ಲಿ ತೀರ್ಥಹಳ್ಳಿಯಲ್ಲಿ ಪೆಟ್ ಸ್ಕ್ಯಾನ್ ಹಾಕ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅದು ಹದಿನೈದು ಕೋಟಿ ಆಗ್ತದೆ. ಅದು ಒಂದು ಮನೆ ಮಂಗಳೂರಲ್ಲಿ ಆಲ್ರೆಡಿ ಉಂಟು, ನಾ ನಮ್ಮಲ್ಲಿ ಹಾಸ್ಪಿಟಲ್ ಉಂಟು.
ನಿಮ್ಮದೇ ಹಾಸ್ಪಿಟ್ಲಲ್ಲಿ ಇದೆ?
ಅದು ಇಡೀ ಕೇರಳ, ಮಂಗಳೂರು ಮತ್ತೆ ಗೋವಾದಲ್ಲಿ ಫಸ್ಟ್ ಪೆಟ್ ಸ್ಕ್ಯಾನ್ ಹಾಕಿದ್ ನಾವು ಹದಿನೆಂಟು ವರ್ಷ ಮುಂಚೆ. ಎಲ್ಲಿ ಇರ್ಲಿಲ್ಲ ಪೆಟ್ ಸ್ಕ್ಯಾನ್, ಮಣಿಪಾಲಲ್ಲಿ ಎಲ್ಲಿಲ್ಲ.
ಹ್ಞೂ ಮಣಿಪಾಲಲ್ಲೂ ಇರಲಿಲ್ಲ.
ನಾವು ಫಸ್ಟ್ ಪೆಟ್ ಸ್ಕ್ಯಾನ್ ಹಾಕಿದ್ವಿ.
ಹ್ಞೂ
ಯಾಕಂದ್ರೆ ಅಲ್ಲಿ ಜನರಿಗೆ ಬೇಕಿತ್ತು, ನಮ್ಮ ನಮ್ಗೆ ಬೇಕಂತೇಳಿ ಹಾಕಿದಲ್ಲ. ಯಾಕಂದ್ರೆ ಜನರು ಅವಾಗ ಬಾಂಬೆ ಅಥವಾ ಬೆಂಗಳೂರಿಗೆ ಹೋಗ್ಲೇಬೇಕು ಪೆಟ್ ಸ್ಕ್ಯಾನಿಗೆ. ಸೊ ನಾವು ಆವಾಗ ಹದಿನೆಂಟು ವರ್ಷ ಮುಂಚೆ ಪೆಟ್ ಸ್ಕ್ಯಾನ್ ಹಾಕಿದ್ವಿ.
ಅವಾಗ ಏನ್ ರೇಟ್ ಇತ್ತು ಡಾಕ್ಟರ್ ಅದು?
ಆವಾಗ ನಮ್ಗೆ ಎಂಟು ಕೋಟಿ ಆಗಿತ್ತು.
ಹ್ಮ್ ಈಗ ಅದು ಹದಿನೈದು ಕೋಟಿಗ.
ಈಗ ಈಗ ಯಾಕಂದ್ರೆ ಪ್ರಾಬ್ಲಮ್ ನಾನು ನಿಮ್ಗೆ ಹೇಳ್ತೇನೆ, ಈಗ ರೇಡಿಯೇಷನ್ ಮೆಷಿನ್ ನಮ್ದು ಹತ್ತು ವರ್ಷ ಆಯ್ತು. ಈಗ ನಾವು ರೇಡಿಯೇಷನ್ ಮೆಷಿನ್ ಹನ್ನೆರಡು ವರ್ಷ ಮುಂಚೆ, ಹತ್ತು ವರ್ಷ ಹನ್ನೊಂದು ವರ್ಷ ಆಯ್ತು. ಈಗ ಒಂದು ವರ್ಷ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ ಸರ್ವಿಸಿಗೆ. ಆವಾಗ ಏಳು ಕೋಟಿ ಆಗಿತ್ತು ರೇಡಿಯೇಷನ್ ಮೆಷಿನ್ಗೆ. ಆರೂವರೆ ಕೋಟಿ ಮೆಷಿನಿಗೆ ಐವತ್ತು ಲಕ್ಷ ಟ್ಯಾಕ್ಸ್, ಇಂಪೋರ್ಟ್ ಡ್ಯೂಟಿ ಮತ್ತೆ ಸೆಂಟ್ರಲ್ ಜಿ ಎಸ್ ಟಿ.
ಹ್ಮ್
ಈಗ ಮೆಷಿನಿಗೆ ಹದಿನೆಂಟು ಕೋಟಿ, ಯಾಕಂದ್ರೆ ಡಾಲರ್ ಆವಾಗ ಮೂವತ್ತೆಂಟು ನಲವತ್ತಿತ್ತು, ಈಗ ಡಾಲರ್ ಎಂಬತ್ತೆಂಟು. ಸೊ ಮೆಷಿನ್ ರೇಟ್ ಕಡಿಮೆ, ಆದ್ರೆ ನಮ್ಗೆ ರುಪೀಸ್ ಅಲ್ಲಿ ಹದಿನೆಂಟು ಕೋಟಿ ಟ್ಯಾಕ್ಸ್ ಆವಾಗ ಐವತ್ತು ಲಕ್ಷ ಇತ್ತು, ಈಗ ಟ್ಯಾಕ್ಸ್ ಏಳು ಕೋಟಿ ಒಂದು ಮೆಷಿನಿಗೆ.
ಒಂದು ಮಿಷನ್.
ಕೇಳಿ, ನಾನು ಸೆಂಟ್ರಲ್ ಗವರ್ಮೆಂಟ್ ಲೆಟರ್ ಬರೆದಿದ್ದೇನೆ, ಎಲ್ಲ ನಾನು ಪ್ರಯತ್ನ ಮಾಡ್ತಿದ್ದೇನೆ.
ಹ್ಮ್
ಯಾಕಂದ್ರೆ ಕಾರ್ಪೊರೇಟ್ ದೊಡ್ಡ ಹಾಸ್ಪಿಟ್ಲಿಗೆ ಏಳು ಕೋಟಿ ಖರ್ಚು ಮಾಡ್ಬೋದು, ಅವ್ರು ಮಾಡ್ತಾರೆ ಅಂತ ಹೇಳುದಲ್ಲ, ಅವರಿಗೂ ಅದು ಒಳ್ಳೇದಲ್ಲ, ಆದ್ರೂ ಮಾಡ್ಬೋದು, ಅವ್ರ ಹತ್ರ ಇರ್ಬೋದು. ಸರ್ಕಾರ ಹತ್ರ ಬೇಕಾದಷ್ಟು ಹಣ ಇದೆ, ಅಕ್ಷಯ ಪಾತ್ರ ಅದು ಅವ್ರ ಹತ್ರ ಇರುತ್ತೆ, ಅವರು ಕಟ್ಬೋದಾ?
ಜನರಿಗೆ ಅನುಕೂಲ ಆಗುತ್ತೆ.
ನಮ್ಗೆ ಕಷ್ಟ, ಸಣ್ಣ ಹಾಸ್ಪಿಟಲ್ ನಾವು ಕಷ್ಟಪಟ್ಟು ಒಂದು ಒಳ್ಳೆ ಹಾಸ್ಪಿಟಲ್ ಕೊಡ್ಬೇಕಂತ ಹೇಳುವಾಗ ನಮ್ಗೆ ಏಳು ಕೋಟಿ ಖಾಲಿ ಟ್ಯಾಕ್ಸ್ ಕೊಡುವುದು ಅಂತ ಹೇಳಿದ್ರೆ, ನಾ ಬರ್ದಿದ್ದೇನೆ ಲೆಟರ್, ಸರ್ಕಾರದವ್ರು ಯಾರಾದ್ರೂ ಕೇಳಿದ್ರೆ ಈ ಮಾತನ್ನು, ಈ ಟ್ಯಾಕ್ಸ್ ಅನ್ನು ನಮ್ಮಂತ ಹಾಸ್ಪಿಟ್ಲಿಗೆ, ಯಾರನ್ನ ನಾವು ಆಯುಷ್ಮಾನ್ ಸೆವೆಂಟಿ ಪರ್ಸೆಂಟ್ ಟ್ರೀಟ್ ಮಾಡ್ತೇವೆ, ನಮ್ಗೆ ಅದನ್ನು ಕಡಿಮೆ ಮಾಡ್ಬೇಕು, ರಿಯಾಕ್ಟ್ ಮಾಡ್ಬೇಕಂತ ಹೇಳಿ ನಾನು ಲೆಟರ್ ಬರ್ದಿದ್ದೇನೆ. ನಾವು ಹೋಗ್ತಾ ಇದ್ದೇವೆ ಡೆಲ್ಲಿ ಕೂಡ, ಕಾರ್ಪ ಇದು ಕಾಮರ್ಸ್ ಮಿನಿಸ್ಟ್ರಿ ಅಥವಾ ಹೆಲ್ತ್ ಮಿನಿಸ್ಟ್ರಿ ಅವ್ರು ಮೀಟ್ ಆಗಿ ನಾವು ಪರ್ಸನಲಿ ನಾವು ಎಕ್ಸ್ಪ್ಲೇನ್ ಮಾಡ್ಬೇಕಂತಿದ್ದೇವೆ ಈ ಕಷ್ಟ ನಮ್ದು. ಆ
ನಿಮ್ ಕಷ್ಟ ಒಂದೇ ಅಲ್ಲ, ನಮ್ದೇ ಕಷ್ಟ ಅದು, ನಮ್ ಜನರದ್ದೇ ಕಷ್ಟ.
ಹೌದು, ಜನರಿಗೆ ಮತ್ತೆ ನಮ್ ಮೆಷಿನ್ ಹಾಕ್ಲಿಕ್ಕೆ ಆಗುದಿಲ್ಲ, ಅಂತ ಚಿಕಿತ್ಸೆ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು,
ಮತ್ತೆ ಡೆಫಿನೆಟ್ಲಿ ನಾವು ಬೇರೆ ಹಾಸ್ಪಿಟ್ಲಿಗೆ ಕೂಡ ಏನು ಹೇಳಲಿಕ್ಕಿಲ್ಲ, ಯಾಕಂದ್ರೆ ಅವ್ರು ಏಳು ಕೋಟಿ ಟ್ಯಾಕ್ಸ್ ಕಟ್ಟಿದ್ರೆ ಅವ್ರು ಎಲ್ಲಿಂದ ಕಲೆಕ್ಟ್ ಮಾಡೋದು? ಜನರಿಂದ ಕಲೆಕ್ಟ್ ಮಾಡ್ಬೇಕು.
ಜನರಿಂದನೇ ಬರ್ತದೆ. ಹೌದು ಹೌದು.
ಸೊ ಹೀಗೆ ತೊಂದರೆ ಆಗ್ತದೆ ನಮ್ಗೆ. ಈ ಟ್ಯಾಕ್ಸ್ ಕಡಿಮೆ ಆದ್ರೆ ನಾವು ಮೆಷಿನ್ ಹಾಕಿ ಜನರ ಮೇಲೆ ಭಾರವನ್ನು ನಾವು ಕಡಿಮೆ ಮಾಡ್ಬೋದು.
ಡಾಕ್ಟರ್, ಇನ್ನೊಂದು ಅಡ್ವೈಸ್ ನಿಮ್ಮಿಂದ ಕೇಳೋದು, ಏನು ಮಲೆನಾಡಿನಲ್ಲಿ ನೀವು ಕ್ಯಾನ್ಸರ್ ಹಾಸ್ಪಿಟಲ್ ಓಪನ್ ಮಾಡಿದಿರಿ, ನಮ್ಮ ಪ್ರಾಂತ್ಯದಲ್ಲೇ ಮಾಡಿದಿರಿ, ನಮ್ಗೆ ಬಹಳ ಸಂತೋಷ. ಈ ಜನರಿಗೆ ನೀವೇನ್ ಅಡ್ವೈಸ್ ಕೊಡ್ತೀರಿ? ಇನ್ಶೂರೆನ್ಸ್ಗಳು ಯಾವ್ಯಾವ ಟೈಪ್ ಮಾಡ್ಕೋಬಹುದು ಅಂತ ನೀವು ನೀವು ಒಂದ್ ಸ್ವಲ್ಪ ಅಡ್ವೈಸ್ ಬೇಕು, ನಿಮ್ಮ ಅಡ್ವೈಸ್ ಬೇಕು ನನಗೆ. ಈಗ ನಮ್ಗೆ ಯಶಸ್ವಿನಿ ಇದೆ, ಯಾವ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಎಲ್ಲ ಕಡೆ ಯಶಸ್ವಿನಿ ಇದೆ, ನಿಮ್ಮ ಹಾಸ್ಪಿಟಲ್ ಅದು ಅಕ್ಸೆಪ್ಟ್ ಮಾಡ್ತೀರಾ?
ಅದೇ ನಾ ಹಾ ಹಾ ಹಾ
ಮತ್ತೆ ಇನ್ನು ಬೇರೆ ಯಾವ್ದು ಯಾವ್ದು ಮಾಡ್ಬೇಕು ಅನ್ನೋದೊಂದು.
ಅಂದ್ರೆ ಆಕ್ಚುಲಿ ನಮ್ಮ ಹೆಲ್ತ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಎಲ್ಲ ನಾವು ಸರ್ಕಾರದ ಮೇಲೆ ಡಿಪೆಂಡೆಂಟ್ ಮಾಡೋದು, ಯಾಕಂದ್ರೆ ಸರ್ಕಾರ ಕೂಡ ಅವರಿಗೆ ಹಣ ಎಲ್ಲಿಂದ ಬರ್ಬೇಕಲ್ಲ, ಅದು ನೋಟ್ ಪ್ರಿಂಟ್ ಮಾಡ್ಲಿಕ್ಕೆ ಅಂತದ್ದು ಪರಿಸ್ಥಿತಿ ಅದು ಬರಬಾರ್ದು.
ಹೌದು,
ಸೊ ನಾವು ನಮ್ಮ ಹೆಲ್ತ್ ಬಗ್ಗೆ ನಾವು ಏನಾದ್ರೂ ಸ್ವಲ್ಪ ಇನ್ವೆಸ್ಟ್ ಮಾಡ್ಬೇಕು.
ನಮ್ ದುಡಿಮೆನಲ್ಲಿ ನಾವು ಮಾಡ್ಲೇಬೇಕು.
ನಮ್ಮ ದುಡ್ಡಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ಒಂದು ನಮ್ಮ ಈ ಇ ಎಸ್ ಐ ಇಂಥದ್ದು ಜಾಬ್ ಇದ್ದವರಿಗೆ, ಇಲ್ಲೇ ಇಲ್ಲದೆ ಇದ್ದವರು ಪ್ರೈವೇಟ್ ಇನ್ಶೂರೆನ್ಸ್ ಅಲ್ಲಿ ಏನಾದ್ರೂ ಒಂದು ಸ್ವಲ್ಪ ಅಮೌಂಟ್ ನಮ್ಮ ನಾವು ಬೇರೆ ಬೇರೆ ಯಾವ್ದಕ್ಕೆ ನಾವು ಖರ್ಚು ಮಾಡ್ತೇವೆ, ದಿನಕ್ಕೆ ಒಂದು ಎರಡು ರೂಪಾಯಿ ಐದು ರೂಪಾಯಿ ನಾವು ಲೆಕ್ಕ ಹಾಕಿದ್ರು ನಮ್ಗೆ ಒಂದು ಮೂರ್ನಾಲ್ಕು ಲಕ್ಷ ಇನ್ಶೂರೆನ್ಸ್ ಬರುವ ಹಾಗೆ ನಾವು ನಮ್ಮದು ನೋಡ್ಕೊಳ್ಬೇಕು.
ಹ್ಮ್
ಅದೇ ರೀತಿ ನಾವು ನಮ್ಮ ತಂದೆ ತಾಯಿದು ಕೂಡ ಹೆಲ್ತ್ ಇದು ನೋಡ್ಕೊಳ್ಬೇಕು. ನಾವು ಫ್ಯಾಮಿಲಿ ಅದು ಇನ್ಶೂರೆನ್ಸ್ ನಮ್ಮಲ್ಲಿ ಈಗ ಒಳ್ಳೇದಾಗ್ತಾ ಇದೆ. ನಮ್ಮ ದೇಶದಲ್ಲಿ ಈಗ ಮುಂಚೆ ಇನ್ಶೂರೆನ್ಸ್ ತುಂಬಾ ಕಡಿಮೆ ಇತ್ತು. ಈಗ ಸಾಧಾರಣ ತುಂಬಾ ಮಂದಿಗೆ ನಮ್ಮ ಹಾಸ್ಪಿಟಲ್ ಅಲ್ಲಿ ನಲ್ವತ್ತು ಟೈಪ್ ಇನ್ಶೂರೆನ್ಸ್ ಇದೆ ಮಂಗಳೂರಲ್ಲಿ. ಈಗ ತೀರ್ಥಹಳ್ಳಿಯಲ್ಲಿ ಕೂಡ ಎಲ್ಲ ಪ್ರೈವೇಟ್ ಇನ್ಶೂರೆನ್ಸ್ ನಾವು ತಗೊಳ್ತೇವೆ. ಇ ಎಸ್ ಐಗೆ ಅಪ್ಲೈ ಮಾಡಿದ್ದೇವೆ, ಯಶಸ್ವಿನಿಗೆ ಅಪ್ಲೈ ಮಾಡಿದ್ದೇವೆ, ಮತ್ತೆ ಸಂಪೂರ್ಣ ಸುರಕ್ಷಾ ಸಿಗ್ತದೆ ನಮ್ಗೆ, ಮತ್ತೆ ಈ ಆಯುಷ್ಮಾನ್ ಭಾರತಿಗೆ ಅಪ್ಲೈ ಮಾಡಿದ್ದೇವೆ. ಎಲ್ಲ ಸರ್ಕಾರದ ಸ್ಕೀಮ್ ಬಿಟ್ಟು ಪ್ರೈವೇಟ್ ಇನ್ಶೂರೆನ್ಸ್ ಎಲ್ಲರೂ ಮಾಡುದು ಒಳ್ಳೇದು. ಯಾಕಂದ್ರೆ ಹೆಲ್ತ್ ಬಗ್ಗೆ ಯಾರಿಗೆ ಯಾವಾಗ ತೊಂದರೆ ಆಗ್ತದೆ ಅಂತ ಹೇಳಿ ಹೇಳಲಿಕ್ಕೆ ಬರುದಿಲ್ಲ. ನಾವು ಅಲ್ಲಿ ಇಲ್ಲಿ ಪರದಾಡಬಾರ್ದು, ನಮ್ಮ ಒಂದು ಸ್ವಾಭಿಮಾನದಿಂದ ನಾವು ಚಿಕಿತ್ಸೆ ತಗೊಳ್ಬೇಕು.
ಈಗ ನೋಡಿ, ನಾವು ತಂಬಾಕು ಗುಟ್ಕಾ ತಿಂತಾನೆ, ಎಷ್ಟೋ ಖರ್ಚು ಮಾಡಿರ್ತಾನೆ, ಸಿಗರೇಟಿಗೆ ಎಷ್ಟೋ ಖರ್ಚು ಮಾಡ್ತಾನೆ, ಆದ್ರೆ ಇನ್ಶೂರೆನ್ಸ್ ಮಾಡ್ಸಿರಲ್ಲ ಅವನು, ಅಲ್ವಾ?
ಅಯ್ಯೋ ಹೌದೌದು,
ಈಗ ಹಾಗಾಗಿ ನೀವು ನಿಮ್ಮ ಅಡ್ವೈಸ್ ಪ್ರಕಾರ ಪ್ರತಿಯೊಬ್ರು ಇನ್ಶೂರೆನ್ಸ್ ಮಾಡ್ಕೊ, ಅವ್ರ ಇಡೀ ಅವ್ರ ಕುಟುಂಬದ ಹೆಲ್ತ್ ಇನ್ಶೂರೆನ್ಸ್ ಬಹಳ ಇಂಪಾರ್ಟೆಂಟ್ ಅಲ್ವಾ?
ಮಾಡ್ಲೇಬೇಕು, ಇನ್ಶೂರೆನ್ಸ್ ಮಾಡ್ಲೇಬೇಕು. ಹೌದು ಹೌದು. ಮತ್ತೆ ಈಗ ನಾವು ನಾವು ಗುಟ್ಕಾ ಯಾವತ್ತು ಸೇವನೆ ಮಾಡಬಾರ್ದು ಅಂತ ಹೇಳುದು, ಆದ್ರೆ ಮಾಡಿದವರು ಹತ್ತು ಸರ್ತಿ ಯೋಚನೆ ಮಾಡ್ಬೇಕು, ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಬೇಕೇ ಬೇಕು. ಈಗ ಹವ್ಯಾಸ ಇದ್ದವರು, ಫಿಟ್ ಇಲ್ಲದೆ ಇದ್ದವರು, ಅವ್ರು ಇನ್ಶೂರೆನ್ಸ್ ಮಾಡಿದ್ರೆ ಅವ್ರು ಸಿಕ್ಕಾಕೊಳ್ತಾರೆ. ಯಾಕಂದ್ರೆ ನಾವೀಗ ನಮ್ಮ ಇಂಡಿಪೆಂಡೆನ್ಸ್ ಅಲ್ಲಿ ನೈನ್ಟೀನ್ ಫಾರ್ಟಿ ಏಟ್ ಅಲ್ಲಿ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತ ಹೇಳಿ ಉಂಟು, ನಾವು ಎಷ್ಟು ಬದುಕ್ಬೋದು ಅಂತೇಳಿ ಮೂವತ್ತೆಂಟು ವರ್ಷ ಇತ್ತು. ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ life expectancy seventy one years ಇಂಡಿಯಾದಲ್ಲಿ.
ಇಂಡಿಯಾದಲ್ಲಿ ಬಹಳ ಇಂಪ್ರೂವ್ಮೆಂಟ್ ಇದೆ.
ವೆರಿ ತುಂಬಾ ಇಂಪ್ರೂವ್ಮೆಂಟ್. ಯಾಕಂದ್ರೆ ಟಿ ಬಿ, ಸ್ಮಾಲ್ ಪಾಕ್ಸ್, ಚಿಕನ್ ಎಲ್ಲ ಕಂಟ್ರೋಲ್ ಆಗಿ ಹೆಲ್ತ್ ಹೆಲ್ತ್ ಡಿಪಾರ್ಟ್ಮೆಂಟ್ ಸರ್ಕಾರ ಇರ್ಲಿ, ಡಾಕ್ಟರ್ ಇರ್ಲಿ, ಎಲ್ಲ ಕಷ್ಟಪಟ್ಟು, ಜನರು ಕಷ್ಟಪಟ್ಟು ಈ ಕಾಯಿಲೆಗಳನ್ನೆಲ್ಲ ದೂರಪಡಿಸಿದ್ದಾರೆ.
ಹ್ಮ್
ಎಪ್ಪತ್ತೊಂದು ವರ್ಷ ಬದುಕ್ತಾರೆ. ಈಗ ಕ್ಯಾನ್ಸರ್ ಬರೋದು ಅರವತ್ತು ವರ್ಷ ಆದ ಮೇಲೆ. ನಮ್ಮ ದೇಶದಲ್ಲಿ ಮುನ್ನೂರ ಐವತ್ತು ಮಿಲಿಯನ್ ಜನ ಅಬೌವ್ ಸಿಕ್ಸ್ಟಿ. ಸೊ ನಮ್ಮಲ್ಲಿ ಈಗ ಕ್ಯಾನ್ಸರ್ ಸುನಾಮಿ ತರ ಬರ್ತದೆ. ನಾನು ಜನರಿಗೆ ನಾನು ಎಷ್ಟು ಸರ್ತಿ ಹೇಳ್ತಾ ಇದ್ದೇನೆ, ಇನ್ಶೂರೆನ್ಸ್ ಮಾಡ್ಕೊಳ್ಳಿ, ನಿಮ್ಮ ಪ್ರೊಟೆಕ್ಷನ್ ಅನ್ನು ಮಾಡ್ಕೊಳ್ಳಿ, ಇದನ್ನು ಮಾಡ್ಕೊಂಡ್ರೆ ಮಾತ್ರ ನಿಮ್ಗೆ ಮೇಲೆ ಬೀಳ್ಬೋದು, ಇಲ್ದಿದ್ರೆ ನಿಮ್ಗೆ ಭಯ. ನೀವು ಹೇಳಿದಾಗೆ ಕ್ಯಾನ್ಸರ್ ಬಂದ್ರೆ ಹಣ ಖರ್ಚಾಗ್ತದೆ, ಎಲ್ಲಿ ಹೋಗುದು, ಏನ್ ಮಾಡುದು, ಬಿಟ್ಬಿಡ್ತೇನೆ ನಾನು ಅಂತ ಹೇಳಿ.
ಯಾಕಂದ್ರೆ ಡಾಕ್ಟ್ರೆ, ನೀವು ಹೇಳಿದ್ದು ಜನರಿಗೆ ಮಾತ್ರ ಅಲ್ಲ, ಈಗ ನನಗೂ ಒಂದು ದೊಡ್ಡ ಅಡ್ವೈಸ್ ಇದೆ ಈಗ, ಅಲ್ವಾ? ಈಗ ನಮ್ಮೊಂದು ಕುಟುಂಬಗಳಲ್ಲಿ ಹಿಂಗಾದ್ರೆ ನಾವ್ ಏನ್ ಮಾಡ್ಬೇಕು ಅಂತ ಈಗ ನಮ್ಗೊಂದು ಧೈರ್ಯ ಇದೆ. ಡಾಕ್ಟರ್ ಸುರೇಶ್ ರಾವ್ ಅವರು ನಮ್ಮ ಜಿಲ್ಲೆನವರು, ಮಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಅಂಕಾಲಜಿ ಮಾಡಿ ಸಕ್ಸಸ್ ಆದವರು, ದೊಡ್ಡ ಪ್ರಮಾಣದಲ್ಲಿ ಜನರು ಗುಣ ಗುಣ ಮಾಡಿದವರು. ಅವ್ರು ನಮ್ಮ ಜಿಲ್ಲೆಯಲ್ಲಿ ಒಂದು ಹಾಸ್ಪಿಟಲ್ ಓಪನ್ ಮಾಡಿದ್ದಾರೆ, ಅದು ಆರ್ಗದಲ್ಲಿದೆ, ಇಲ್ಲಿ ನಲ್ವತ್ತು ಕಿಲೋಮೀಟರ್ ದೂರದಲ್ಲಿದೆ.
ಹ್ಮ್
ಮತ್ತೆ ನಮ್ಮ ಇಡೀ ಜಿಲ್ಲೆಗೆ ಸೆಂಟರ್ ಪ್ಲೇಸ್ ಅಲ್ಲಿ ಇದೆ, ಅಕ್ಕಪಕ್ಕ ಜಿಲ್ಲೆಗೂ ಹತ್ತಿರದಲ್ಲಿದೆ.
ಹ್ಮ್ ಹ್ಮ್
ನಾವು ಧೈರ್ಯವಾಗಿ ನಿಮ್ಮ ಹತ್ರ ಬರ್ಬೋದು.
ಖಂಡಿತ.
ಮತ್ತೆ ನಿಮ್ಮ ಸ್ವಭಾವ, ನಿಮ್ಮ ಇದು, ನಿಮ್ಮ ವ್ಯಕ್ತಿತ್ವಗಳು ಕೂಡ ನಮ್ಗೆ ಬಡ ಜನರಿಗೆ ಬಹಳ ಹತ್ರ ಇದೆ. ಹಾಗಾಗಿ ಡಾಕ್ಟರ್, ನಿಮ್ಮಿಂದ ನಾವು ಬಹಳ ನಿರೀಕ್ಷೆ ಮಾಡ್ತೀವಿ. ಇನ್ನೊಂದು ಕೊನೆ ಪ್ರಶ್ನೆ, ಈ ಮಾರ್ಫಿನ್ ಪ್ಯಾಚಸ್ ಅಂತ ಹೇಳಿ ಡಾಕ್ಟರ್ಗಳು ನೀವು ಕೊಡ್ತಾರೆ ಬಹಳ ನೋವಿದ್ದವರಿಗೆ ಕೊನೆಯ ಸ್ಟೇಜ್ಗಳಲ್ಲಿ, ಅದು ಸಿಗ್ತಾ ಇಲ್ಲ, ಮಾರ್ಫಿನ್ ಪ್ಯಾಚಸ್ ಸಿಗ್ತಾ ಇಲ್ಲ ನಮ್ಮಲ್ಲಿ.
ಹಾ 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 ಹಾ
ಅವರು ಎಲ್ಲಿ ಪಡಿಬೇಕಾಗತ್ತೆ?
ಈಗ ನಮ್ಮಲ್ಲಿ ಕ್ಯಾನ್ಸರ್ ಆಸ್ಪತ್ರೆ, ಸೊ ನಾವೀಗ ಮಾರ್ಫಿನಿಗೆ ಲೈಸೆನ್ಸ್ಗೆ ನಾರ್ಕೋಟಿಕ್ಸ್ ಅಂತೇಳಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅದು ಪರ್ಮಿಷನ್ ನಮಗೆ ಬಂದಿದೆ, ರೋಡ್ ಪರ್ಮಿಟ್ ಬಂದಿದೆ.
ಹ್ಮ್ ಹೌದು ಹೌದು ಹ್ಮ್
ಈಗ ಮೆಡಿಸಿನ್ ಕೂಡ ನಮ್ಮ ಆಸ್ಪತ್ರೆಯಲ್ಲಿದೆ, ಮಾರ್ಫಿನ್ ಟ್ಯಾಬ್ಲೆಟ್ ಇದೆ, ಫೆಂಟನೈಲ್ ಪ್ಯಾಚ್ ಇದೆ, ಎಲ್ಲ ನೀವು ಹೇಳುವಂತದ್ದು ನಮ್ಮ ಹಾಸ್ಪಿಟಲ್ ಈಗ ಇದೆ.
ಹ್ಮ್
ಈಗ ಒಂದೆರಡು ದಿನದಲ್ಲಿ ಅವರು ಎಕ್ಸೈಸ್ ಇನ್ಸ್ಪೆಕ್ಟರ್ ಏನಾದ್ರು ಚೆಕ್ ಮಾಡಿ ಅದನ್ನು ನಾವು ಮತ್ತೆ ರೋಗಿಗಳಿಗೆ ಕೊಡ್ಬೋದು. ಯಾಕಂದ್ರೆ ಅವರು ಈಗ ಮಂಗಳೂರಿಗೆ ಹೋಗ್ಬೇಕು.
ಈಗ ನಮ್ಮ ನಮ್ಮ ಜಿಲ್ಲೆಗಳು, ಈಗ ನಮ್ಮ ದಾವಣಗೆರೆ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಉತ್ತರ ಕರ್ನಾಟಕ ಕನ್ನಡ ಜಿಲ್ಲೆ, ಶಿವಮೊಗ್ಗ, ಚಿಕ್ಕಮಗಳೂರು, ಈ ಹಾಸನ ಜಿಲ್ಲೆ, ಅವರೆಲ್ಲರೂ ನಿಮ್ಮಲ್ಲಿ ಬಂದು ಅದನ್ನು ಪಡಿಬೋದು ಇನ್ಮೇಲೆ.
ಹಾ. ಹ್ಮ್. ಹೌದು, ಕ್ಯಾನ್ಸರ್ ರೋಗಿಗಳು, ನಾವು ಕ್ಯಾನ್ಸರ್ ರೋಗಿಗಳು ಅಂದ್ರೆ ಸರ್ಟಿಫೈಡ್ ಅಂದ್ರೆ ಕ್ಯಾನ್ಸರ್ ರೋಗಿಗಳಿಗೆ ನಾವು ಚಿಕಿತ್ಸೆ ಈ ನೋವಿನ ಮಾರ್ಫಿನ್, ಫೆಂಟೆನಿಲ್ ಇದನ್ನೆಲ್ಲ ಕೊಡ್ತೇವೆ, ಪ್ಯಾಚ್ ನೀವು ಹೇಳಿದಾಗ.
ಕ್ಯಾನ್ಸರ್ ರೋಗಿ ಸರ್ಟಿಫೈಡ್ ಇರಬೇಕು ಅವರು.
ಆದ್ರೆ ಬೇರೆ ಈಗ ಆರ್ಥೋಪೆಡಿಕ್ ಬೆನ್ನೋವಿಗೆ ಇಂಥದ್ದು ಇರ್ಬೋದು, ಕೊಡ್ತಾ ಇರ್ಬೋದು, I am not aware.
ಅದರ ಇಲ್ಲ, ಅದು ಬೇಡ. ಕ್ಯಾನ್ಸರ್ ರೋಗ ನಾನು ಕೇಳ್ತಿರೋದು ಕ್ಯಾನ್ಸರ್ಗೆ.
ಅಂತವ್ರಿಗೆ ನಮ್ಮ ಕ್ಯಾನ್ಸರ್ ಅದು ಕ್ಯಾನ್ಸರ್ ರೋಗಿಗಳೇ ಹೌದು.
ಯಾಕಂತ ಹೇಳಿದ್ರೆ ಇದು ಒಂದು ಒಂದು ವರ್ಗದವರಿಗೆ ಸಿಗುತ್ತೆ ನಮ್ಮ ಭಾಗದಲ್ಲಿ ನಾನು ಹೇಳೋದು, ಬಾಕಿ ಜನರಿಗೆ ಸಿಗಲ್ಲ.
ಹಾ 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 ಸಿಗಲ್ಲ.
ಅದಕ್ಕೆ ಸಿಮಿಲರ್ ಇರುವಂತದ್ದು ಯಾವುದೋ ಒಂದು ಕೊಡ್ತಾರೆ, ಅದು ಪೈನ್ ಹೋಗಲ್ಲ.
ಹಾ ಹಾ ಹೌದೌದು, ಅದೇ ಅಂದ್ರೆ ಮಾರ್ಫಿನ್ ಅದು ಲೈಸೆನ್ಸ್ ಡ್ರಗ್.
ಹೌದು, ಲೈಸೆನ್ಸ್ ತಗೊಂಡು ಎಲ್ಲರೂ ಕೊಡಕ್ ಬರಲ್ಲ.
ಸೊ ಅದು ಅಲ್ಲ, ಮತ್ತೆ ಅದು ಕ್ಯಾನ್ಸರ್ ಹಾಸ್ಪಿಟಲ್ ಅಲ್ಲಿ ಮಾತ್ರ ಇರೋದು, ಎಲ್ಲ ಈ ನರ್ಸಿಂಗ್ಗಳೆಲ್ಲ ಯಾವ್ದ್ರಲ್ಲಿ ಇರೋದಿಲ್ಲ.
ಹೌದು ಹೌದು, ಹಾ, ಇಲ್ಲ ಇರಲ್ಲ.
ಅದು ಓರಲ್ ಟ್ಯಾಬ್ಲೆಟ್ ಅಂತೂ ಇರೋದಿಲ್ಲ, ಇಂಜೆಕ್ಷನ್ ಇರ್ತದೆ, ಆ ಓರಲ್ ಟ್ಯಾಬ್ಲೆಟ್ ಸಿಗ್ತದೆ.
ಹೌದು, ಇರಲ್ಲ. ಬಟ್ ನಿಮ್ಮಲ್ಲಿ ಸಿಗುತ್ತೆ ಈಗ. ಯಾಕಂತ ಹೇಳಿದ್ರೆ ಎಷ್ಟೋ ಕುಟುಂಬಗಳು ಆ ನೋವಲ್ಲಿ ಅನುಭವಿಸುವಂತ ರೋಗಿ ಕುಟುಂಬದಲ್ಲಿ ಇರ್ತಾನೆ, ಅದಕ್ಕೆ ಇದು ಹುಡುಕಾಡ್ತಾರೆ, ಸಿಗಲ್ಲ.
ಹಾ ಕರೆಕ್ಟ್. ಹೌದು ಹೌದೌದು ಹೌದೌದು ಕರೆಕ್ಟ್ ಕರೆಕ್ಟ್. ಸಿಗಲ್ಲ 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 ಪ್ರೈವೇಟ್.
ಇದನ್ನು ಪ್ರೈವೇಟ್ ಅಲ್ಲಿ ಸಿಗಲ್ಲ. ಆಮೇಲೆ ಕ್ಯಾನ್ಸರ್ ಹಾಸ್ಪಿಟ್ಲ್ಗಳು, ಖಾಸಗಿ ಹಾಸ್ಪಿಟ್ಲ್ಗಳು ಅದನ್ನ ಜಾಸ್ತಿ ರೆಕಮೆಂಡು ಮಾಡಲ್ಲ, ಈ ಬೇರೆ ಬೇರೆ ನಾರ್ಕೋಟಿಕ್ಸ್ ಇದೆಲ್ಲ ಇರೋದ್ರಿಂದ.
ಹ್ಮ್ ಹಾಂ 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 ಹಾಂ
ಆದ್ರೆ ಆ ನೋವು ತಡೆಯಕ್ಕೆ ಅವನಿಗೆ ಆಗಲ್ಲ.
ಅಲ್ಲ ಹೌದು.
ಇನ್ನೆಲ್ಲೋ ಒಂದ್ ಕಡೆ ತಗೊಂತಾರೆ, ಅದು ರಿಯಲ್ ಮಾರ್ಫಿನ್ ನಾರ್ಕೋಟಿಕ್ಸ್ ಅದಿರಲ್ಲ ಅದರಲ್ಲಿ, ಬೇರೆ ಯಾವುದೋ ಒಂದು ಕೊಡ್ತಾನೆ, ಅದು ಹರ್ಬಲ್ ಇದೆ ಅಂತ ಕೊಡ್ತಾನೆ, ಪ್ಯಾಚ್, ಬಟ್ ಅದೆಲ್ಲ ಗುಣ ಅವನಿಗೆ ನೋವು ಕಡಿಮೆ ಆಗಲ್ಲ.
ಹಾಂ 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 ಗುಣ ಹಾಂ ಹಾಂ
ಈಗ ಸಾಯೋ ಸಾಯೋನ್ ಕೂಡ ಸುಖವಾಗಿ ಮರಣ ಪಡಿಬೇಕಲ್ವಾ?
ಕರೆಕ್ಟ್, ಖಂಡಿತ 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 ಸಿಗುತ್ತೆ, ಮಾರ್ಫಿನ್ ಸಿಗುತ್ತೆ.
ಹಾಗಾಗಿ ಇದು ನಿಮ್ಮಲ್ಲಿ ಸಿಗ್ತದಲ್ಲ ಡಾಕ್ಟ್ರೆ?
ಮತ್ತೆ ಮಾರ್ಫಿನ್ ಅಲ್ಲಿ ಒಂದು ಒಂದು ತಪ್ಪು ಕಲ್ಪನೆ ಇದೆ, ಅದು ಎಡಿಕ್ಷನ್ ಇದೆ ಅಂತ.
ಹ್ಮ್.
ಮಾರ್ಫಿನ್ ಅಲ್ಲಿ ಎಡಿಕ್ಷನ್ ಇಲ್ಲ ಅದರಲ್ಲಿ, ಅದಕ್ಕೆ ಅದು ಮಾರ್ಫಿನ್ ಕೊಡು. So morphine is not addictive. ಯಾರು ನೋವು ಕಡಿಮೆ ಆದ್ಕೊಳ್ಳಿ ಫೋನ್ ಮತ್ತೆ ತಗೊಳ್ಳೋದಿಲ್ಲ.
ಅಲ್ಲ, ಅದು ಅದು ಸಂತೋಷಕ್ಕೆ ತಗೊಂಡದ್ ಪ್ರಶ್ನೆ ಇಲ್ಲ, ಈಗ ಸದ್ಯಕ್ಕೆ ತಗೊಂಡ್ರೆ ನೋವು ಹೋಗ್ಲಿಕ್ಕೆ.
ಅಲ್ಲ ಅಲ್ಲ ನೋವಿಗೆ ಮತ್ತೆ ಅದು ಸಂತ ಅದರಲ್ಲಿ ಸಂತೋಷ ಯಾವ್ದು ಬರುದಿಲ್ಲ.
ಹ್ಮ್,
ಸೊ ಅದು ಎಡಿಕ್ಷನ್ ಆಗುವಂತ ಮೆಡಿಸಿನ್ ಅಲ್ಲ.
ಹೌದು.
ಸೊ ನೋವಿಗೆ ಮಾತ್ರ. ಅದರಲ್ಲಿ ಒಂದು ಎರಡು ಮೂರು ಸೈಡ್ ಎಫೆಕ್ಟ್ ಇರೋದನ್ನ.
ಅಂದ್ರೆ ನಮ್ಮ ಶಿವಮೊಗ್ಗ ಜಿಲ್ಲೆನಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆ ಇರುವಂತ Mangalore institute of oncology ಪ್ರಾರಂಭ ಆಗಿದೆ.
Bangalore oncology M I O M I O Thirthahalli Thirthahalli ಹೌದು, ಎಂ I O Thirthahalli ಹೌದು ಹೌದು ಹೌದು.
ಒಂದು M I O Thirthahalli, ಅದು Thirthahalli, ಅದು ನಿಮ್ಗೆ ಶಾರ್ಟ್ ಫಾರ್ಮ್. ಹೌದು, ಬಹಳ ಸಂತೋಷ ಡಾಕ್ಟ್ರೆ, ಬಹಳ ಸಂತೋಷ.
ನಮಸ್ಕಾರ. Thank you thank you thank you.